ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇದು ನನ್ನ ಫಸ್ಟ್ ಚಾನಲಲ್ಲಿ ಫಸ್ಟ್ ವಿಡಿಯೋ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತಿದ್ದೀನಿ. ಇವತ್ತೆಲ್ಲರಿಗೂ ಬೇಕಿರುವಂಥ ಸ್ಕಿನ್ ಸೀಕ್ರೆಟ್ನ ನಾನು ಹೇಳ್ತಾ ಇದ್ದೀನಿ. ಸೊ ಇದು ತುಂಬ ಆಯುರ್ವೇದಿಕ್ದು. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ. ನೀವು ಯೂಸ್ ಮಾಡೋದ್ರಿಂದ ನೀವು ಅದನ್ನು ರಿಸಲ್ಟ್ ಬೇಗ ಇದು ಮಾಡ್ಕೊತೀರಾ. ಸೊ ನಾನು ಆಲ್ಮೋಸ್ಟ್ 3 ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಹಂಗಾಗಿ ನಾನು ನಿಮಗೆ ಈ ವಿಡಿಯೋ ನೋಡಿಸ್ಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅದಕ್ಕೂ ಮೊದಲು ಲೈಕ್ ಮಾಡಿ. ಮತ್ತು ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಏನೇನು ಕರೆಕ್ಷನ್ ಮಾಡ್ಕೋಬೇಕು ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ನನ್ನ ಹತ್ರ ಹೇಳಿ. ಕಮೆಂಟಲ್ಲಿ ಹೇಳೋದ್ರಿಂದ ನಾನು ನೆಕ್ಸ್ಟ್ ಅದನ್ನೆಲ್ಲ ತೊಗೊಂಡು ನೆಕ್ಸ್ಟ್ ವೀಡಿಯೋಗೆ ಅದನ್ನು ನಾನು ಅಪ್ಲೈ ಮಾಡ್ತೀನಿ. ಸೊ ಈ ಸುನ್ನಿ ಪಿನ್ನಿ ಬಂದು ಸೊ ತುಂಬ ಆಯುರ್ವೇದಿಕ್ದು ಮತ್ತು ಆಯುರ್ವೇದಿಕ್ ಕೆಮಿಕಲ್ ಫ್ರೀ ಇರೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಸೊ ಇದು ಗಂಧ ಯೂಸ್ ಮಾಡಿದ್ದಾರೆ, ಹೈಬಿಸ್ಕಸ್ಸು, ಎಲ್ಲ ಥರ ಇಂಗ್ರೀಡಿಯೆಂಟ್ಸ್, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಪೌಡರ್ ಮಾಡಿದ್ದಾರೆ. ಸೊ ಇದೊಂದು ಬಾತಿಂಗ್ ಪೌಡರು. ಸೊ ಇದು ಸ್ಕಿನ್ನ ತುಂಬ ಸಾಫ್ಟ್ ಮಾಡುತ್ತೆ ಮತ್ತು ಡ್ರೈನೆಸ್ನ ಹೋಗಿಸುತ್ತೆ, ಆಯಿಲ್ನೆಸ್ನ ಹೋಗಿಸುತ್ತೆ. ಸೊ ಮುಖನ ತುಂಬ ಚೆನ್ನಾಗಿ ಒಂಥರ ಏನು ಯಂಗಲ್ಲಿದ್ದಾಗ ಹೇಗಿರುತ್ತೆ ಸ್ಕಿನ್ ಸಾಫ್ಟ್ ಮತ್ತು ಒಂಥರ ಅಟ್ರಾಕ್ಷನ್ ಇರುತ್ತಲ್ವ, ಆ ಥರ ಆಗುತ್ತೆ. ಸೊ ಇದರಲ್ಲಿ ಡಾರ್ಕ್ ಸರ್ಕಲ್ಸ್ ಹೋಗುತ್ತೆ ಕಣ್ಣತ್ರ, ಮತ್ತು ಏನಾದರೂ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ದರೆ ಅದು ಹೋಗುತ್ತೆ. ಆ್ಯಂಟಿ ಏಜಿಂಗ್ ಥರ ಇದು ವರ್ಕ್ ಆಗುತ್ತೆ. ಸೊ ಇದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟಿಂದ ಮಾಡಿರೋದ್ರಿಂದ ಸೊ ಏನೂ ಪ್ರಾಬ್ಲಮ್ ಆಗಲ್ಲ. ಮತ್ತು ಯಾವ ಏಜ್ ಅವ್ರು ಬೇಕಾದರೂ ಹಾಕ್ಕೋಬೋದು ಸುನ್ನಿ ಪಿನ್ನಿನ. ಮತ್ತು ಅಂಡರ್ 1 ಇಯರ್ ಕೆಳಗಡೆ ಇರೋ ಮಕ್ಕಳಿಗೆ ಅದು ಇನ್ನೂ ಸಾಫ್ಟಾಗಿರೋ, ಇದೇ ಸುನ್ನಿ ಪಿನ್ನಿನೇ ಬಟ್ ಸಾಫ್ಟ್ನೆಸ್ ಇರೋದನ್ನು ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಪ್ಲೀಸ್ ಟ್ರೈ ಮಾಡಿ ನೋಡಿ. ನನಗಂತೂ 3 ತಿಂಗಳೊಳಗಡೆನೆ ರಿಸಲ್ಟ್ ಬಂತು. ಸೊ ನನಗೆ ಯಾರೋ ಆಂಧ್ರದವರು ಒಬ್ಬರು ಪರಿಚಯದವರಿದ್ದಾರೆ, ಅವರು ಹೇಳಿದ್ದಿದ್ದು. ಸೊ ಆಂಟಿಗೆ ನಾನು ಇವತ್ತು thanks ಹೇಳಬೇಕು. ಸೊ because ನನಗೆ ತುಂಬ ಪೋಸ್ಟ್ ಪ್ರೆಗ್ನೆನ್ಸಿಲಿ ತುಂಬ ಅಂಡರ್ I ಬಂದು ಫುಲ್ ಕಪ್ಪಗಾಗ್ಬಿಟ್ಟಿತ್ತು ಕಣ್ಣಿಗೆ ಸುತ್ತನೂ. ಸೊ ಅದು ಆಲ್ಮೋಸ್ಟ್ 3 ತಿಂಗಳಿಂದ ನಾನು ಮಾಡ್ತಿರೋದ್ರಿಂದ ನನ್ನ ಸ್ಕಿನ್ನು ಸಾಫ್ಟ್ ಬಂದಿದೆ, ಒಂದು ಸ್ವಲ್ಪ ಗ್ಲೋ ಬಂದಿದೆ, ಮತ್ತು ಅಂಡರ್ ಐಯು ಕಮ್ಮಿ ಆಗಿದೆ. ಸೊ ಮತ್ತು ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಅದು ಹೋಗಿದೆ. ಸೊ ನೀವು ಟ್ರೈ ಮಾಡಿ, ನಿಮಗೆ ನಿಮ್ಮ ಎಕ್ಸ್ಪೀರಿಯೆನ್ಸ್, ನಿಮ್ಮ ಟ್ರೈ ಮಾಡಿದ್ಮೇಲೆ ನಿಮ್ಗೆ ಹೆಂಗಿತ್ತು ಅಂತ ನನಗೆ ಹೇಳಿ, ನಿಮ್ಗೆ ಹೆಂಗಿತ್ತು ಅಂತಲೂ ನನಗೆ ಹೇಳಿ ತಿಳಿಸ್ಕೊಡಿ. ಸೊ that ನನಗೆ ತುಂಬ ಖುಷಿ ಆಗುತ್ತೆ. ಮತ್ತು ನನ್ನಲ್ಲಿ ಏನಾದ್ರು ಕರೆಕ್ಷನ್ಸ್ ಇದ್ದರೆ ಹೇಳಿ, ಯಾಕಂದರೆ ಇದು ಫಸ್ಟ್ ವೀಡಿಯೋ ಇರೋದ್ರಿಂದ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಸೊ ನಾನು ಇದೆಲ್ಲ ಆದಮೇಲೆ ನಾನು ಈಗ ಅಪ್ಲೈ ಮಾಡ್ತಿರೋದು ಬಂದು ಕ್ರೀಮು. ಸೊ ನಾನು ನಾರ್ಮಲಾಗಿ ಈ ಒಂದೇ ಕ್ರೀಮ್ ಯೂಸ್ ಮಾಡೋದು. ಸೊ ಅರ್ಲಿ ಮಾರ್ನಿಂಗ್ ನಾನು ಯೂಸ್ ಮಾಡೋದು, ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಯೂಸ್ ಮಾಡೋದ್ರಿಂದ ಸೊ ನಾನು ಒಂದೇ ಕ್ರೀಮ್ ಯೂಸ್ ಮಾಡ್ತೀನಿ. ಅದು ಲ್ಯಾಕ್ಮಿ ಸನ್ ಲೋಷನ್, ಸನ್ ಎಕ್ಸ್ಪರ್ಟ್ದು ಲೋಷನ್ ಯೂಸ್ ಮಾಡ್ತೀನಿ. ಸೊ ಅದು ಸಹ ತುಂಬ ಚೆನ್ನಾಗಿದೆ. ಸೊ ಅದನ್ನು ಬೇಕಾದರೆ ನೀವು ಟ್ರೈ ಮಾಡ್ಬೋದು.